ರೀತಿಯಲ್ಲಿ ಹುಟ್ಟುಕೊಂಡಿವೆ. ಅಂದರೆ ಈಗ ಗ್ರಾಮೀಣಾಭಿವೃದ್ಧಿ ಯೋಜನೆ ಆಗುವವರೆಗೆ ಖಾಲಿ ಕೈ ಧರ್ಮ ಇತ್ತು ಅಥವಾ ಸಹಾಯ ಮಾಡುವಂಥದ್ದು. ಈಗ
ಅಲ್ವಾ? ಹೆಸರು ಕರೆಕ್ಟ್ ಅಲ್ವಾ? ನನಗೆ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗತ್ತೆ.
ಯೋಜನೆ ಆದ ಮೇಲೆ ಈಗ ಪಟ್ಟಿ ಓದಿದ್ದಾನೆ, ವಿಪರೀತ ಪಟ್ಟಿ ಇದೆ. ಅದು ಎಷ್ಟು ಪಟ್ಟಿ ಇದೆ ಅಂತಂದರೆ ಅದು ಹೇಳಲಾರದಷ್ಟು ದೊಡ್ಡ ಪಟ್ಟಿ ಇದೆ.
ಎದಕ್ಕೆ ಆ ವಿಷಯ ಯಾಕೆ ತಗೊಂಡೆ ನೀನು?
ದುಡ್ಡಿದ್ದಿಲ್ಲ ಸರ್.
ಕಟ್ಟಕ್ ದುಡ್ಡಿದ್ದಿಲ್ಲ. ಯಾವ ಸಂದರ್ಭ ಅಂದ್ರು?
dharmasthala sangha.
dharmasthala ಸಂಘದವರು.
ಇದು ಏನಾಗಿದೆ ಅಂದರೆ, ಈಗ ನಾನು ಯಾವಾಗಲೂ ಹೇಳ್ತೇನೆ, ನೀವು ಒಳ್ಳೆ ಕೆಲಸ ಮಾಡಿದ್ರೆ ಎರಡು ರೀತಿಯ ಕತ್ತಿ ಅದು ಅಂತ. ಈ ಕಡೆಯಿಂದ ಕೊಯ್ತದೆ, ಈ ಕಡೆಯಿಂದ ಕೊಯ್ತದೆ, ಈ ಕಡೆಯಿಂದ
ಮಾಡ್ತೇನೆ ಇರು, ಮಾಡ್ತೇನೆ ಇರು, ಮಾಡ್ತೇನೆ ಇರು, ಮಾಡ್ತೇನೆ ಇರು, ಬರ್ಲಿ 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 ಬರ್ಲಿ.
ಪ್ರಚಾರದ ದೃಷ್ಟಿಯಲ್ಲಿ ಒಳ್ಳೆ ರೀತಿಯಲ್ಲಿ ಕೊಯ್ತದೆ ಅದು. ಇನ್ನೊಂದು ರೀತಿಯಲ್ಲಿ ದ್ವೇಷ ಕೂಡ ಉಂಟು ಮಾಡ್ತದೆ. ಎರಡು ಉಂಟು ಮಾಡ್ತದೆ, ದ್ವೇಷ ಉಂಟು ಮಾಡ್ತದೆ,
ಅಭಿವೃದ್ಧಿ ಮಾಡುವಂತ ವೀರೇಂದ್ರ ಹೆಗ್ಗಡೆ ಅವರಿಗೆ.
ಗೌರವ.